ಹಲೋ ಹಲೋ, ಅಲ್ಲಿ ತೇರಿನ ಮಂದಿ ಮಂದಿ ನಿಂತಾರ, ಒಂದ್ ಸ್ವಲ್ಪ ಇನ್ನಡ್ಕ ಸೈಡ್ ಮಾಡಿಕೊಡ್ರಲ್ಲ ಅಲ್ಲಿ.
ಎನ್ ಒಡೆಯನ ಹಾಡುವೆ ಬೇಡಿದೊಡೆ ಎನ್ ಒಡೆಯನಿ ಬೇಡುವೆ ಹಾಡಿದೊಡೆ ಎನ್ ಒಡೆಯನ ಹಾಡುವೆ ಬೇಡಿದೊಡೆ ಎನ್ ಒಡೆಯನಿ ಬೇಡುವೆ ಹಾಡಿದೊಡೆ ಎನ್ ಒಡೆಯನ ಹಾಡುವೆ ಬೇಡಿದೊಡೆ ಎನ್ ಒಡೆಯನಿ ಬೇಡುವೆ.
ಮಗು ಶಾರದಾ, ಏನು ಮಾಡ್ತಾ ಇದ್ದೀಯಮ್ಮ?
ಸೀರೆ ಹೊಲಿತಾ ಇದ್ದೀನಪ್ಪ.
ಸವ್ವ, ಇಂಥ ಶುಭ ಸಂಭ್ರಮದಲ್ಲಿ ಸಂತೋಷದ ಸುದ್ದಿಯನ್ನು ಹೇಳಲು ಆತುರ ಪಟ್ಟು ಬಂದ ನಮ್ಮ ಅಪ್ಪನೆಯವರಿಗೆ ಕೈಯಲ್ಲಿ ಸೂಜಿ ಹಿಡಿದುಕೊಂಡು ಅಪಶಕುನದ ಹಲ್ಲಿ ನುಡಿದಂತೆ ನುಡಿದು ಬಿಟ್ಟಿಯಲ್ಲಮ್ಮ.
ಅಪ್ಪ, ನಿನ್ನ ಮಗಳಿಗಿರುವುದು ಎರಡೇ ಎರಡು ಸೀರೆ. ಒಂದಕ್ಕೆ 10, ಇನ್ನೊಂದಕ್ಕೆ 30 ಛಿದ್ರ ಬಿದ್ದು ನನ್ನ ಅಂಗಾಂಗ ಪ್ರದರ್ಶನವಾಗಬಾರ್ದಂತ ಸೀರೆ ಸರಿಪಡಿಸ್ಕೊಳ್ತಾ ಇದ್ದೀನಿ. ಇದರಲ್ಲಿ ಏನಿದೆ ಅಪಶಕುನದ ಅಪರಾಧ?
ಮಗು ಶಾರದಾ, ನೀನು ಕಡು ಬಡವನ ಮಗಳು ಗೊತ್ತಮ್ಮ, ಒಪ್ಪತ್ತು ಊಟಕ್ಕೆ ಗತಿಗಿಲ್ಲದ ನೀನು ಗಂಡನ ಮನೆಯಲ್ಲಿ ಸುಖ ಸಂತೋಷದಿಂದ ಸರಸವಾಡಲೆಂದು ನಿಮ್ಮಪ್ಪನ ಹಂಬಲ. ನಿನ್ನ ವರ ಶೋಧಕ್ಕಾಗಿ ನೂರಾರು ಮೈಲು ನಡೆದು ಊರೂರು ಅಲೆದರು ಸಾವಿರಾರು ರೂಪಾಯಿ ಕೇಳುವ ವಂಚಕರ ಮಾತಿನ ವ್ಯಥೆಗೆ ವ್ಯಥೆಪಟ್ಟು ಸೊರಸೊರಗಿ ಸಣ್ಣ. ಇವತ್ತು ಏನು ಗುರು ನೀಲಕಂಠನ ಕೃಪಾಟಾಕ್ಷದಿಂದ ಆ ಕನಕಾಪುರದವರೊಬ್ಬರು ನಿನ್ನನ್ನು ನೋಡಲು ಬರುತ್ತಾರಂತೆ. ಅಂತೆ ಬೇಗ ಎಲ್ಲ ಸಿದ್ಧತೆ ಮಾಡಿ ಎಂದು ನಿಮ್ಮಣ್ಣ ಒಬ್ಬರ ಕೈಯಲ್ಲಿ ಪತ್ರ ಕೊಟ್ಟು ಹೋಗಮ್ಮ. ಅಚ್ಚುಕಟ್ಟಾದ ಸೀರೆಯನ್ನುಟ್ಟುಕೊಂಡು ಕನ್ಯಾಮಣಿಯಾಗಿ ಸಿದ್ಧಳಾಗಮ್ಮ.
ಯಾಕಪ್ಪ ಸುಮ್ಮನೆ ಮೇಲಿಂದ ಮೇಲೆ ನನ್ನ ನೋಡಲು ಬಂದವರಿಗೆ 5-6 ಸಾವಿರ ರೂಪಾಯಿ ಖರ್ಚು ಮಾಡಿ ನಿನ್ನ ಕೈ ಸುಟ್ಕೊಳ್ತಾ ಇದೀಯಾ? ಒಂದು ಹೆಣ್ಣು ಮುತ್ತೈದೆಯಾಗಿ ಮತ್ತೊಬ್ಬರ ಮನೆ ಸೇರಬೇಕಾದ್ರೆ ಅದಕ್ಕೆಲ್ಲ 30 ಕುತ್ತುಗಳು ಇರ್ತವೆ. ಅದೆಲ್ಲ ಶ್ರೀಮಂತರ ಮಕ್ಕಳಿಗೆ ಸಾಧ್ಯ. ಗಂಡಿನವರ 10,000 ಇಲ್ಲದೆ 50,000 ಕೇಳಿದ್ರು ಸಹ ಇನ್ನೂ 10,000 ರೂಪಾಯಿ ಹೆಚ್ಚಿಗೆ ಕೊಡ್ತಾನೆಂಬ ಬಲ ನಮ್ಮಲ್ಲಿರ್ಬೇಕು. ಆದ್ರೆ ನನ್ನನ್ನು ವರಸಲು ಬಂದವರಿಗೆ ನೀನೇನು ಕೊಡುವೆಯಪ್ಪ? ಜಡ್ಡು ಬಂದ್ರೆ ದುಡ್ಡು ಕೊಟ್ಟು ಔಷಧಿ ಕೊಂಡುಕೊಳ್ಳಲು ನಿರಪಾಯನಾದ ನೀನು ನನ್ನ ಮದುವೆ ಮಾಡುವುದೆಂದ್ರೆ ತಿರುಕ ಕನಸಿನಲ್ಲಿ ಮಹಾರಾಜನಾದಂತೆ ಸರಿ.
ಮಗು ಶಾರದಾ, ಐದು ಬೆರಳುಗಳು ಸರಿಯಾಗಿರುವುದಿಲ್ಲವಮ್ಮ. ಸರಳ ಹೃದಯದ ಶ್ರೀಮಂತರು ಕೂಡ ಸಾಕಷ್ಟಿದ್ದಾರಮ್ಮ ಈ ಪ್ರಪಂಚ. ಹಣಕ್ಕೆ ಆಸೆ ಪಡದೆ ಗುಣವತಿ ಹೆಣ್ಣನ್ನು ಹೆಂಡತಿಯನ್ನಾಗಿ ಮಾಡಿಕೊಳ್ಳುವ ಮಹಾನುಭಾವರು ಇರುವುದರಿಂದಲೇ ನಮ್ಮಂತವರ ಬಡವರ ಹೊಟ್ಟೆಯಲ್ಲಿ ನಿಮ್ಮಂತ ಹೆಣ್ಣು ಮಕ್ಕಳನ್ನು ಹುಟ್ಟಿಸುತ್ತಾನೆ. ಅವನು ಮನಸ್ಸು ಮಾಡಿದರೆ ಉರಿ ಬಿಸಿಲು ಸಹ ಬೆಳದಿಂಗಳಾಗುವುದಮ್ಮ, ಬೆಳದಿಂಗಳ.
ದೇವರ ಮೇಲೆ ಭಾರ ಹಾಕಿದರೆ ಮುಗಿದು ಹೋಯ್ತೇನಪ್ಪ ನಮ್ಮ ಕಥೆ. ನನ್ನ ಅಣ್ಣ ಶಿವಾನಂದ ಬಿಡುವಿಲ್ಲದೆ ದುಡಿದು ಬೆಳಿಗ್ಗೆ ಎದ್ದು ಉತ್ತೀರ್ಣನಾಗಿ BA ಮುಗಿಸಿದರೂ ಕೂಡ ಅವನಿಗೊಂದು ಮುತ್ತಿನಂತಹ ನೌಕರಿ ದೊರಕಿಸಲಾರದ ಆ ದೇವರು ನನಗೆ ಯೋಗ್ಯವಾದ ಪತಿಯನ್ನು ದೊರಕಿಸಿಕೊಡ್ತಾನೆ. ಇಲ್ಲಪ್ಪ, ಇದೆಲ್ಲ ನಿನ್ನ ಹುಚ್ಚುತನ.
ಈ ನಮ್ಮ ದುರಾದೃಷ್ಟಕ್ಕೆ ಆ ದೇವರನ್ನು ನಿಂದಿಸಿ ಮತ್ತಷ್ಟು ಪಾಪದ ಹೊರೆಯನ್ನು ತಲೆಯ ಮೇಲೆ ಹೊತ್ತುಕೊಳ್ಳಬೇಡ.
ಅವನು ಮನಸ್ಸು ಮಾಡಿದರೆ ನಿನ್ನಣ್ಣನಿಗೂ ನೌಕರಿಯೂ ಸಿಗುವುದು, ಮೇಲಾಗಿ ನಿನ್ನ ಮದುವೆಯೂ ಆಗುವುದು. ಇರಲಿ ಹೋಗಮ್ಮ, ಇದ್ದುದರಲ್ಲಿ ಒಂದು ಒಳ್ಳೆ ಸೀರೆಯನ್ನು ಉಟ್ಟುಕೊಂಡು ಸಿದ್ಧರ.
ಹಾಗಾದ್ರೆ ಸ್ವಲ್ಪ ತಡೀಪ, ನಾನ್ ನನ್ನ ಗೆಳತಿ ಮನೆಗೆ ಹೋಗಿ ಬರ್ತೀನಿ.
ಯಾಕಮ್ಮ?
ಒಂದ್ ಸೀರೆ ಇಸ್ಕೊಂಡ್ ಬರ್ತೀನಿ.
ತಂಗಿ, ಇಂಥ ಶುಭ ಸಂದರ್ಭದಲ್ಲಿ ಒಂದು ಹೊಸ ಸೀರೆ ಇಲ್ಲದ ನಿರ್ಭಾಗ್ಯಳೇ ಆದೇನಮ್ಮ ನೀನು? ಅಣ್ಣ ಕರೆಸಿಕೊಂಡು ನಿನ್ನ ಕಣ್ಣು ತುಂಬಿದ ಕಂಬನಿಯನ್ನೇ ಒರೆಸಿದೆವು ವಿನಃ ಒಂದು ಹೊಸ ಸೀರೆ ತಂದು ಕೊಡಲಿಲ್ಲ ನಿನಗೆ. ಅಂತೆ ಇಂದು ಮನನೊಂದು ನನ್ನ ಸ್ನೇಹಿತನ ಬಳಿ ಹಣ ಪಡೆದು ಒಂದು ಹೊಸ ಸೀರೆ ತಂದಿರುವೆನಮ್ಮ, ತೆಗೆದುಕೊಳ್ಳು. ಬೇಗ ಹೋಗಿ ಉಟ್ಟುಕೊಂಡು ಬಾರಮ್ಮ, ಅವರು ಬರುವ ಸಮಯವಾಯಿತು.
ಅಣ್ಣ.
ತಂಗಿ, ಆ ರೀತಿ ಕರೆಯಬೇಡಮ್ಮ. ಈ ನಿನ್ನ ನುಡಿ ಕೇಳಿದಾಕ್ಷಣ ನನ್ನ ಕರುಳು ತಳಮಳಗೊಳ್ಳುತ್ತದೆ ಅಮ್ಮ, ತಳಮಳಗೊಳ್ಳುತ್ತದೆ. ಹೋಗಮ್ಮ, ಅವರು ಬರುವ ಸಮಯವಾಯಿತು, ಬೇಗನೆ ಬಂದು ಬಿಡು. ಓ ನಮಸ್ಕಾರ, ನಮಸ್ಕಾರ ಸಾವುಕಾರ, ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಬರ್ರಿ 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 ಬರ್ರಿ.
ಭಾರಿ ಬಿಸಿಲಪ್ಪ ನಿಮ್ಮ ಊರಾಗ ಅವನು. ಈ ನಮನಿ ಬಿಸಿಲ ನಾ ಎಲ್ಲಿ ನೋಡೇ ಇಲ್ಲ. ಇರ್ಲಿ, ನಿನ್ ನಮಸ್ಕಾರ ಬೆಂಕಿ ಹಚ್ಚೋ ಮರೇನ. ಇಲ್ಲ, ದಿನ ಅಂಗಳಾಗದು ಕಸ ಹುಡುಗರು ಹಾಕ್ಯದು ಐತಿಲ್ಲೋ ನಿಮಗ? ಆ ನಮನಿ ಗಾಡಿ ಕೆಡುವುದ ಅವನವನ ಅಲ್ಲ, ಮತ್ ದಡಬರ ಕಿಟ್ಟೊಂದು ಗೂಟ ಹೋದಾರ ಕಾಯ್ತಿಗೈತೆ ಅವನು ಎಡಿ ಬಿದ್ದ ಭಯನ ಹಲ್ಲು ಮುರ್ಕೋತಿಲ್ಲ ಮರೇನ.
ದಾರಿ ಬಿಡತ್ತಾರ.
ಇರ್ಲಿ ಇರ್ಲಿ, ಇವ್ರ ನೋಡಿ ನಮ್ಮ ಸಾವುಕಾರ.
ನಮಸ್ಕಾರ ನಮಸ್ಕಾರ ನಮಸ್ಕಾರಪ್ಪ, ನಮಸ್ಕಾರ.
ಇವ ಹುಡುಗ ನಿಮ್ಮ ತಂಗಿ ನೋಡಕ್ ಬಂದವ. ಹಾ ಅಲ್ಲ, ಅಲ್ಲಿ ನೋಡತ್ತಮ್ಮ, ಯಾವಾಗ್ರ ಒಂದು ವಿಮಲ್ ತಿತ್ತಾನ, ಅದು ಕಾಯಮಲ್ಲ.
ಹಾ ಹಾ
ಮತ್ತ ಸಂಜಿಕ್ ಒಂದು ಊಟ ಆತು, ಜಸ್ಟ್ ಒಂದು ವಿಮಲ್ ತಿತ್ತಾನ, ಉಳ್ದ ಏನೂ ಇಲ್ಲ ಏನ. ಮತ್ತ ಅದನ್ನ ಬಿಟ್ರ ಉಳ್ದು ಒಂದ್ ಹಚ್ಚಿತ ಯಾವಾಗ್ರ ಒಮ್ಮೆ ಸಿಗರೇಟ್ ಸೇರ್ತಾನ. ಅದು ಯಾವಾಗ ಗೊತ್ತೇನ? ಇದು ಮಟಕ ಚಟ ಒಂದ್ ಐತ್ಲಿ ಅವನು. ಯಾವಾಗಲೇ ಮಟಕ ಆಡಿ ಇಸ್ಪಟ್ ಪಟ್ಟ ಇಸ್ಪಟ್ ಆಡಿ ಸೋತ ತಲಿ ಬಹು ಅಂತಿರ್ತೈತೆ. ಮತ್ತ ಅದು ದಮ್ ಬಡಿಲ್ದ ತಲಿ ಕೆಲಸ ಕೊಡಲ್ಲ. ಏ ಹುಡುಗ ಇಟ್ಟು ಇಟ್ಟು ಯಾಟ ಚಟ ಬಿಟ್ರ ಹುಡುಗ ಒಟ್ಟ ತೊಳೆದು ಗೊತ್ತಿದ್ದಂಗದಾನ. ನಿಮ್ಮ ತಂಗಿನ ಕೊಡಾಕ ಏನ್ ಅಡ್ಡಿ ಇಲ್ಲ. ಇರ್ಲಿ, ಎಲ್ಲ ವ್ಯವಸ್ಥೆ ಆಗೈತಲ್ಲ?
ಹಾ, ಎಲ್ಲ ವ್ಯವಸ್ಥೆ. ನೀವು ಕನ್ಯಾ ನೋಡೋದು ಒಂದೇ ಬಾಕಿ ಇದೆ, ಎಲ್ಲ ವ್ಯವಸ್ಥೆ ಆಗಿದೆ.
ಬೇಗ ತೋರಿಸಿ ಬಿಡಪ್ಪ ನಿನ್ನ ತಂಗಿಯನ್ನು. ಯಾಕೆಂದರೆ ಇನ್ನೂ ನಾವು ಮೂರ್ನಾಲ್ಕು ಊರು ತಿರುಗಿ ನನ್ನ ಮಗನಿಗೆ ಚಿನ್ನದಂತ ಹುಡುಗಿನ ಹುಡುಕಿ ತೆಗೆಯಬೇಕಾಗಿದೆ.
ಸಾವುಕಾರ್ರೆ, ನನ್ನ ತಂಗಿ ನಿಮ್ಮ ಮಗನ ಮನ ಗೆದ್ದರೆ ಮತ್ತೇಕೆ ಮುಂದಿನ ಊರಿಗೆ ಹೋಗುವಿರಿ?
ನೋಡಿ ಶಿವಾನಂದ, ನಿನಗೊಂದು ಹೇಳ್ತಾನ, ಕರೆ ಹೇಳ್ರಿ ಕೇಳ್ತಿ, ಸುಳ್ಳು ಹೇಳ್ರಿ ಕೇಳ್ತಿ. ಈ ಅಪ್ಪ ಮಕ್ಕಳಿಗೆ ಹೆಣ್ಣು ತೋರ್ಸಾಕತ್ತಿ ಬರೋಬ್ಬರ 18 ವರ್ಷ ಆತ. ಇಲ್ಲಂದ್ರು 420 ಹೆಣ್ಣು ತೋರ್ಸೇನಿ, ಒಂದು ಪಸಂದ ಮಾಡಿಲ್ಲ ಇವ್ರ. ಬರೇ ಹೆಣ್ಣು ನೋಡಕ್ ಹೋಗ್ತಂತ ಮಂದಿ ಮನೆಗೆ ಹೋಗೋದು, ಉಪ್ಪಿಟ್ಟು ಮಾಡಿದ್ರೆ ಉಪ್ಪಿಟ್ಟು ತಿನ್ನೋದು, ಅವಲಕ್ಕಿ ಮಾಡಿದ್ರೆ ಅವಲಕ್ಕಿ ತಿನ್ನೋದು, ಶಿಸ್ತಂಗೆ ಜಾಡಿಸಿ ಮನೆಗೆ ಬರೋದು, ಸಂಜೆ ಊಟನ ಮಧ್ಯಾಹ್ನ ಊಟ ಒಂದ ಕಾಯಂ ಅವ್ರ ಮನ್ಯಾಗ ಐತೆ, ಉಳಿತಿಲ್ಲ. ಇರ್ಲಿ, ನಿನ್ನ ತಂಗಿನ ಅಟ್ಟ ಯಾಕೆ ಸುಂದರ ತಿಳ್ಕೊತಿ? ನಿನಕಿಂತಲೂ ಒಂದು ಪಟ್ಟು ಸುಂದರ ಹೆಣ್ಣ ಮತ್ತೊಂದು ಊರಾಗ ಇರಬಾರ್ದನ.
ಹೆಣ್ಣು ತೋರಿಸಿದ ಒಂದೇ ನಿನ್ನ ಕೆಲಸ ಶಿವಾನಂದ. ಆದರೆ ಅದನ್ನು ಒಪ್ಪುವುದು ಬಿಡುವುದು ನಮ್ಮ ಕರ್ತವ್ಯ. ಇರಲಿ, ಬೇಗ ಹೋಗಿ ನಿಮ್ಮ ತಂಗಿನ ಹೊರಗಡೆ ಕರ್ಕೊಂಡು ಬರಪ್ಪ.
ಬಸವಣ್ಣ, ಏ ಬಸವಣ್ಣ, ಬಾ ಬಾ. ಅಲ್ಲ, ಕೊರೋನಾದ ನಮಸ್ಕಾರ ನಮಸ್ಕಾರ. ಕೊರೋನಾದ ಹೋಗಿದ್ದೆ ಅಂತಿದಿಲ್ಲ ಮಳ್ಳಣ್ಣ. ಮುದಿಕ್ ಪಾಡತ್ತೇನ? ಮುದಿಕ್ ಪಾಡತ್ತೆ, ಮತ್ತ ಅಲ್ಲಿ ಒಂದ್ ಎತ್ಲ ಅದ, ಅದು ಪಾಡತ್ತೆ. ಪಾಡ ಮತ್ತೆ ಎರಡು ಸಂಭಾಳ್ಸ್ಕೊಂಡು ಹೊಂಟದಿ ನೀನು. ದೇವ್ರ ಕೃಪಾಣ ಐತೇನೆಲ್ಲ. ಇರ್ಲಿ ಇರ್ಲಿ, ಹುಡುಗಿನ ಒಂದ್ ಸ್ವಲ್ಪ ದೊಡ್ಡ ಕರೀಪ, ಮತ್ತೆ ಹೋಗಾರ್ದಿ ನಾವ. ಇನ್ನ 5 ಮಂದಿ ನಿಂತಾರ ಬಸ್ ಸ್ಟ್ಯಾಂಡ್ದಾಗ, ಅಲ್ಲಿ ಹೆಣ್ಣು ನೋಡಿ ತೋರ್ಸೋದೈತಿ. ಏ ಹೇ, ಯಾವ ಬರೀ ಐತಿ ಅವನು. ಅಲ್ಲ ಬೆಲ್ಲ ಎಲ್ಲ ಕುಡಿ ಹಾಕಿದಂಗೆ ಕಾಣ್ತೈತಿ. ನಮಗೂ ಒಂಟ ಗಂಟ್ಲು ಗರ ಗರ ಅನ್ನತ್ತಿತ್ತ, ಒಂದ್ ಲೆಕ್ಕ ಹಿಡ್ದಂಗ ಆತ್. ನೋಡಿ ಕರ್ಕೊಂಡ್ ಹೋಪ. ಏ ಡ್ರೈವರ್ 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 ಇಲ್ದನು. ಏ ಏನ್ ಡ್ರೈವರ್ಗಳು ಗಂಟು ಬೀಳ್ತಾರೋ ಮರೇನ.
ಸಾವುಕಾರ, ಸಾವುಕಾರ, ಒಂಟ ಕೈ ಅದು ಏನ್ ಚೆಕ್ ಮಾಡೋಣ? ಚೆಕ್ ಮಾಡ.
ಆಗಲಿ.
ಎಲ್ಲರಿಗೂ ನಮಸ್ಕಾರ ಮಾಡಮ್ಮ ತಂಗಿ.
ಕೈ ಒಂಟ್ ಚೆಕ್ ಮಾಡೋಣ ಅತಿ ತಂಗಿ, ಒಂಟ ಕೈ ಸಾರುವ. ಸಾವುಕಾರ, ಹುಡುಗಿ ಕೈಯಾಣಗಿರಿ ಮಾತ್ರ ಫುಲ್ ಪಾಣಸಾದಾವ. ಏನ್ ಅಡ್ಡಿ ಇಲ್ಲ ಮದುವೆ ಆಗಾಕ. ಇಲ್ಲ ತಂಗಿ, ಸ್ವಲ್ಪ ಮುಖ ತೆಗೆದ ಮಾರಿ ತೋರ್ಸುವ.
ತಂಗಿ ಮುಖ ತೋರಿಸುವ. ನಿನ್ನ ಮನೆಯಲ್ಲಿ ಆಗುವ ಮಹಾನುಭಾವರು ಮತ್ತು ನಿನ್ನ ಮಾವನವರು ನಿನ್ನ ಮುಖ ನೋಡುವ ಹಂಬಲದಲ್ಲಿರುವಾಗ ನಾಚಬಾರ್ದಮ್ಮ, ಮುಖ ತೋರ್ಸು.
ಅಲ್ಪ ಶಿವಾನಂದ, ನಿನ್ನ ತಂಗಿಯ ಮುಖದ ಮ್ಯಾಲ ಸಾಕ್ಷಾತ್ ಸರಸ್ವತಿ ಕಳಿನ ಆಡಾಕತೈತಿ ನೋಡ್ಲಿ.
ಮುಖಕ್ಕೆ ತಕ್ಕ ಸುಖ ಸಿಗಬೇಕಾದರೆ ಅವಳ ಆಸ್ತಿ ಪಾಸ್ತಿಗಳ ಬಗ್ಗೆ ವಿಚಾರಿಸು ಎಂಟೇಗೌಡ.
ಆಸ್ತಿ ಪಾಸ್ತಿಗಿಂತ ಮೊದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ.
ಆಸ್ತಿ ಇರ್ಲಿ, ಹುಡುಗಿ ಒಂಟ ಸರಿಗಮಕ್ ಹೋಗಿ ಬಂದಂಗ ಕಾಣ್ತೀವಿ ಅಂತ ಹಾಡಾದು ಹಾಡ್ತೈತಿ ಅಂತ ಕೇಳು. ಎಷ್ಟು ಅವಸರ ಮಾಡತ್ತಾರೆ ಏನಿದ್ ಗಾತ್ಲ? ತಂಗಿ ಹಾಡಾಕೋದು ಬರ್ತೈತೆ ನೋಟ?
ಏನು ತಕ್ಕ ಮಟ್ಟಿಗೆ ಬರ್ತೈತಿ.
ಬರ್ತೈತಿ. ಹಾಡ್ ಹಾಡು, ಒಟ್ಟು ಹೆಂಗ ಹಾಡ್ತಿ ಹಾಡ್.
ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಒಲವಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ, ಮಧುಮಾಸ ಚಂದ್ರಮ ನೈದಿಲೆಗೆ ಸಂಭ್ರಮ.
ಶಿವಾನಂದ, ನಿನ್ನ ತಂಗಿ ಮುಖದ ಕಿತ್ತಾನು ಹಾಡು ಮಾತ್ರ ಬಾಳ ಬರೀ ಹಾಡಿ. ನಿನ್ನ ತಂಗಿ ಮುಖ ಸಾಕ್ಷಾತ್ ಸರಸ್ವತಿ ಕಡಿನಾಡ ಆಯ್ತು ನೋಡಿ ಹುಡುಗ.
ಮುಖಕ್ಕೆ ತಕ್ಕ ಸುಖ ಸಿಗಬೇಕಾದರೆ ಅವಳ ಆಸ್ತಿ ಪಾಸ್ತಿಗಳ ಬಗ್ಗೆ ವಿಚಾರಿಸುವ ಎಂಟೇಗೌಡ.
ಆಸ್ತಿ ಪಾಸ್ತಿಗಿಂತ ಮೊದಲು ಅವಳ ಶಿಕ್ಷಣದ ಬಗ್ಗೆ ವಿಚಾರಿಸಪ್ಪ.
ಅವಳ ಶಿಕ್ಷಣ ತೆಗೆದುಕೊಂಡು ನೀನೇನು ಸುರಿದುಕೊಳ್ಳಿಯೋ? ಮೊದಲು ಅವಳ ಸಂಪತ್ತಿನ ವಿಷಯವಾಗಿ ವಿಚಾರಿಸಬೇಕು.
ಅದರ ಜೊತೆಗೆ ಶಿಕ್ಷಣ ಅಲ್ಪ ಸ್ವಲ್ಪ ಬೇಕಪ್ಪ.
ಗಾತಕನ ಕೆಡಿಯವ್ರು ಒಟ್ಟ ಏನು ನಿನ್ನ ನೋಡ ಅಪ್ಪ ನೋಡ ಆಸ್ತಿ ಅತ್ತಾನ, ಮಗ ನೋಡ್ರ ಸಾಲಿ ಅತ್ತ. ಏನ ಹುಡುಗಿ ಎಷ್ಟು ಸಾಲಿ ಕಲ್ತದ ಬೇಕಾಯ್ತ ನಿಮ್ಗ?
ಹೌದು.
ತಂಗಿ ಸಾಲಿ ಎಟ್ ಕಲ್ತದ ಹೇಳುವ ಪಟ್ನ ಇವ್ರಿಗೆ.
ಕನ್ನಡ 6ನೇ ಪಾಸ್ ಆಗಿದ್ದೇನೆ.
ನಾನೊಬ್ಬ BA ಕಲಿತ ಪದವೀಧರ, ಇವಳೊಬ್ಬಳು ಕನ್ನಡ 7ನೇ ತರಗತಿ ಮುಗಿಸಿದ ಮುದೇವಿ. ನನಗೂ ಇವಳಿಗೂ ಜೊತೆಯಾದರೆ ಸರಿಯಾಗುವುದೇನಪ್ಪ?
ನೀನೊಬ್ಬ ಶುದ್ಧ ಕಾರ ಪ್ರಾಣಿ ಸುಂದರ್. ಕನ್ಯಾ ನೋಡಲು ಬಂದವರು ಅವಳ ರೂಪ ಲಾವಣ್ಯ ಹಾಗೂ ಅವರ ಕೊಡುವ ಕೈತುಂಬ ವರದಕ್ಷಿಣೆಗಾಗಿ ವಿಚಾರಿಸಬೇಕು ಹೊರತು ಅವಳು ಕಲಿತಿಲ್ಲ ಎಂದು ನೀ ಕೈ ಬಿಡಬಾರದು.
ಬರಬರ ಸಾವುಕಾರ, ಬರಬರ ಐತಿ. ಒಟ್ಟ ಏನ್ರಿ ಹೆಣ್ಗಂಡ ಮಾಡ್ಯಾರ ಯಾವಾರ ಹೋಗ್ಬೇಕಾದ್ರ ನಿಮ್ಮಂತ ಹಿರಿಯರ್ನ ಕರ್ಕೊಂಡು ಹೋಗ್ಬೇಕು ನೋಡ. ಅಂದ್ರ ಮನಿ ಸತ್ಯಾನಾಶ ಆಗಿ ಹೋಗ್ತಾವ. ಒಟ್ಟ ಯಾರ ಮನೆಗೆ ಹೆಣ್ ನೋಡಕ್ ಹೋದ್ರ ಏನ್ ವಿಚಾರ ಮಾಡ್ಬೇಕು, ಏನ್ ವಿಚಾರ ಮಾಡಬಾರ್ದು ಅನ್ನೋದು ಸಂಪೂರ್ಣ ಅರ್ಥಕೊಂಡ್ರ ನೋಡಿ ನೀವು.
ಹೋಲಿ ಬಿಡಿ ಎಂಟೇಗೌಡ, ಕನ್ಯಾ ಮನೆ ಅಂತೂ ನನ್ನ ಕಣ್ಣನ್ನೇ ಸೆಳೆದಳು. ಆದರೆ ಅವಳ ವರದಕ್ಷಿಣೆಗಾಗಿ ವಿಚಾರಿಸಬೇಕು.
ನೋಡಪ್ಪ ಶಿವಾನಂದ, ಈಗ ಒಟ್ ನಮ್ಮ ಸಾವುಕಾರ ನಿಮ್ ತಂಗಿನ ಒಪ್ಪಿದಂಗ ಆತ. ಇಲ್ಲಿ ಜಟ್ಟ ಕಡಿತ. ಈಗ ಯಾದಿ ತರಕ್ ಶಿಮೂರ್ ಸ್ವಾಮಿಗಳಿಗೆ ಹೇಳನು. ಪೇಂಡ್ ಬಾಜಿ ಅವ್ರ ಅದಾರ ಈಗ ಸಜ್ಜ ಇಟ್ಟಾನೆ. ಮತ್ತ ಅಡಿಗೆ ಮಾಡಾಕ ಏನತಿ ಅಂಬಿಗ್ಯಾರ ಬಸ್ಸು ಮಿಣಿಸಿ ಮುರುಗ್ಯಾಪ ಸಜ್ಜ ಅದಾರ ಅವ್ರು. ಈಗ ಬೋಗಾಣಿ ಪಗಾಣಿ ಬಾಂಡೆ ತೆಗಿಸೇ ಇಟ್ಟು ಬಂದನ್ನೇ ಇಲ್ಲಿ. ಒಟ್ಟ ಯಾದಿ ಬರ್ಸೋದು, ಯಾದಿ ಶಾದಿ ಮ್ಯಾಗ ಅಕ್ಕಿ ಕಾಳು ಹೋಗೋದು ಬಿಟ್ಟ ಬಿಡುದ ಆಯ್ತ. ಪಣ್ಣ ಕುಡಿಕ್ಯಾರ ಕುಡ್ತದ್ರ ಬಂದ್ರೆ ಏನ್ ಹೇಳ್ತಿ?
ಸಾಹುಕಾರ್ರೆ, ಇರುವೆಯು ಸಣ್ಣ ಸಕ್ಕರೆಯ ಹೊಳಪನ್ನು ಎಳೆಯುವುದೇ ಹೊರತು ದೊಡ್ಡದಾದ ಕಲ್ಲಿನ ತುಂಡನ್ನು ಎಳೆಯುವ ಶಕ್ತಿ ಅದಕ್ಕೆ. ಅದರಂತೆ ನಾನು ನನ್ನ ಮಗಳನ್ನು ಕೊಡುವೆನೆ ವಿನ ವರದಕ್ಷಿಣೆ ಎಂಬ ಹಿರಿಯದಾದ ಹೊರೆಯನ್ನು ಕೊಡಲು ಶಕ್ಯವಿಲ್ಲ.
ಆತ ಬಿಡ್, ನಿಂದು ಕೋತಿ ಎಟ್ಟ ಅಂತ ಮಾತಾಡಿದ್ ನಾವ್ರಿ ಏನ್ ಮಣ್ಣು. ನೋಡ ನೋಡ ಬಸಣ್ಣ, ದೊಡ್ಡ ಮನೆ ತನಕ ಕರ್ಕೊಂಬಂದಾನೆ. ಒಟ್ಟ ಇದ್ರಾಗ ಕುಸ್ತಿ ಹೋಗದ್ರ ನಿಮ್ಮ ತಂಗಿ ಒಟ್ಟ ಬಾಳ ಇದ್ರಲ್ಲೇ ಇರ್ತಾಳ. ಮತ್ ನೀ ಹಿಂಗ ಇದನ್ನ ಮಾಡಕೈತಿ ಅಂದ್ರ ಕೆಲ್ಸ ಆಗೋದಿಲ್ಲ. ಮತ್ತ ಮದುವೆ ಅಂದ ಪೆಟ್ಟಿಗೆ ಹೊಂಟ ಸಣ್ಣ ಪುಟ್ಟ ಕೆಲ್ಸ ಖರ್ಚು ಬರ್ತಾವ. ಕೈ ಸಟ್ ಬಿಡ್ಬೇಕಪ್ಪ.
ಗೌಡ್ರಿ, ನನ್ನ ತಂಗಿ ಶ್ರೀಮಂತರ ಮನೆ ಸೊಸೆ ಆಗಿ ಸಂತೋಷದಿಂದ ನಕ್ಕು ನಲಿದಾಡಲೆಂಬ ಆಸೆ ನನ್ನ ನರನಾಡಿಗಳಲ್ಲಿ ಉಕ್ಕಿ ಹರಿಯುತ್ತಿದೆ. ಆದರೆ ಬಡತನದಲ್ಲಿ ಬೆಂದು ಹೋಗುತ್ತಿರುವ ನಮಗೆ ತಾವು ಕೇಳಿದಷ್ಟು ವರದಕ್ಷಿಣೆ ಕೊಡಲು ನಮ್ಮಿಂದ ಸಾಧ್ಯವಿಲ್ಲ.
ಅಸಾಧ್ಯವಾಗಲಿ ನಮ್ಮ ನಡೆಗಳು ಈ ಮನೆಯಿಂದ ಹೊರಗಿರ್ತವೆಂದು ಹೇಳಿ ನಡೆದು ಬಿಡ ಎಂಟಿಗೌಡ.
ಸಾವುಕಾರ್ರೆ, ಕಟುವಾಗಿ ನುಡಿದು ಕೈ ಬಿಡಬೇಡಿ. ಕಲಿತರು ಉದ್ಯೋಗವಿಲ್ಲದ ನಿರುದ್ಯೋಗಿಯಾದ ನಾನೊಬ್ಬ ಇರುವುದೊಂದು ಮನೆ ಮಾರಿ ಬಂದ ಹಣವನ್ನು ನಿಮ್ಮ ಪಾದಕ್ಕೆ ಅರ್ಪಿಸುತ್ತೇನೆ. ದಯಮಾಡಿ ತಾವು ದೊಡ್ಡ ಮನಸ್ಸು ಮಾಡಿ ನನ್ನ ತಂಗಿಗೆ ನಿಮ್ಮ ಹಿರಿಯ ಹೃದಯದಲ್ಲಿ ಸೊಸೆಯ ಸ್ಥಾನ ಕಲ್ಪಿಸಿಕೊಡಿ ಎಂದು ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ ಸಾವುಕಾರ್ರೆ, ಕೈ ಮುಗಿದು ಬೇಡಿಕೊಳ್ಳುತ್ತೇನೆ.
ನೋಡು ಶಿವಾನಂದ, ಈ ರೀತಿ ಕೈ ಮುಗಿದು ಕಣ್ಣೀರು ಹಾಕಿ ಕೇಳಿದ ಮಾತಿಗೆ ಒಮ್ಮಿಂದ ಒಮ್ಮೆಲೆ ಒಪ್ಪಿಕೊಳ್ಳುವನು ಇದೇನು ಕಾಲು ಕಡಿ ವ್ಯಾಪಾರವಲ್ಲ, ಪಶುಗಳ ಮಾರಾಟವೂ ಅಲ್ಲ. ಒಂದು ಹೆಣ್ಣಿನ ಸೊಸೆಯ ಸ್ಥಾನಕ್ಕೆ ತಂದು ಅವಳ ಊಟ ಬಟ್ಟೆಗಾಗಿ ನಾವು ಕೂಡ ಹಣದಂತೆ ಹಣ ಸುರಿಸಬೇಕಾಗುತ್ತದೆಯಪ್ಪ. ಅಂತೆಯೇ ವರದಕ್ಷಿಣೆ ರೂಪದಲ್ಲಿ ನಿಮ್ಮಿಂದ ಕೇಳುತ್ತಿರುವ ಹಣ ಅವಳ ಯೋಗಕ್ಷೇಮಕ್ಕಾಗು ಎಂಬುದು ನೀನು ಪೂರ್ತಿ ತಿಳಿದುಕೋ.
ಸಾಹುಕಾರ್ರೆ, ಹೆಣ್ಣು ಹಡೆಯ ತಪ್ಪಿದಾಗಿ ಬಾಳದಂತೆ ಇರಿದು ಬರುತ್ತಿರುವ ನಿಮ್ಮ ಮಾತುಗಳನ್ನು ಸಹಿಸಬೇಕಾಗಿದೆ. ಅಂತೆ ಬೆನ್ನು ಬಾಗಿಸಿ ಕಣ್ಣೀರು ಸುರಿಸಿ ಕೊನೆಯದಾಗಿ ಕೈ ಮುಗಿದು ಒಂದು ಮಾತು ಕೇಳು. ನಿಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಒಂದು ಸೊಸೆಯ ಸ್ಥಾನ ಕೊಡಿ, ಇಲ್ಲವಾದರೆ ನಮ್ಮೆಲ್ಲರನ್ನು ಕತ್ತು ಹಿಚಕಿ ಕೈಲಾಸಕ್ಕಾದ ಕಳಿಸಿ.
ಏನಿದು ಕನ್ಯಾ ತೋರಿಸ್ತೀನಿ ಎಂದು ಕರೆದು ಕಣ್ಣೀರಿನ ನಾಟಕವಾಡಿ ವರದಕ್ಷಿಣೆ ಇಲ್ಲದ ನಿಮ್ಮ ಮಗಳನ್ನು ಮತ್ತೊಬ್ಬರ ಮನೆಗೆ ಕಳಿಸಬೇಕೆಂದಿರುವೆಯಾ?
ಹಣವಿಲ್ಲದ ನಿಮ್ಮ ಮಗಳನ್ನು ಮದುವೆಯನ್ನಾದರೂ ಏಕೆ ಮಾಡುವಿರಿ? ನಿಮ್ಮಂತವರಿಗಾಗಿ ಸಾವಿರಾರು ಸೂಳೆಯರ ಸಂಧಿ ಸಿದ್ಧವಿರುವಾಗ ಅಲ್ಲಿಯೇ ಅಟ್ಟಿ ನಿಟ್ಟುಸಿರು ಬಿಟ್ಟು ನೆಮ್ಮದಿಯಿಂದ ಕಾಲ ಕಳೆಯಿರಿ.
ಸಾಹುಕಾರ್ರೆ, ಬಡವರಿಗೆ ಬಲವಿಲ್ಲವೆಂದು ಬಾಯಿಗೆ ಬಂದಂತೆ ಮಾತನಾಡಬೇಡಿ. ಬಡತನಲ್ಲಿ ಬೆಂದಿರಬಹುದು, ನೊಂದಿರಬಹುದು, ಆದರೆ ನೀವು ಹಣ ಕೊಟ್ಟಾಗಲೇ ನನ್ನ ತಂಗಿಯ ಕೈ ಹಿಡಿಯಬೇಕಂತ ಛಲ ನಿಮ್ಮದಾಗಿದ್ದರೆ ಮೊದಲು ಈ ಬಡವನ ಮನೆಯಿಂದ ದಯಮಾಡಿಸಿ.
ದಯಮಾಡಿ ಕೊಡಬೇಕಾಗಿತ್ತು.
ಮದುವೆ ಎಂದರೆ ಹುಡುಗರಾಡುವ ಗೊಂಬೆಯಾಟ ಎಂದು ತಿಳಿದಿರುವೆಯಾ? ಹಣವಿಲ್ಲ ಎಂದು ಹೇಳಿದ್ದರೆ ನಿನ್ನ ಹೆಣ ಕೂಡ ನೋಡಲು ನಾವು ಇಲ್ಲಿ ಬರುತ್ತಿರಲಿಲ್ಲ.
ಒಟ್ಟ ಇದನ್ನ ಮಣಗಂಡ ಗಾದ್ಲೆ ಕೆರೆಯವ್ರ ಇದನ್ನ. ಒಟ್ಟ ಈಗ ಯಾದಿ ಬೇಷಾರಿ ಅಕ್ಕಿ ಕಾಳು ಬಿದ್ದ ಒಟ್ಟ ಒಂದು ಶಿರಾ ಅನ್ನ ಸಾರ ತಿಂದ ನಾನು ಹೊಂಟ ಮನೆ ಕಟ್ಕೊಂಡು ಹೋಗ್ಬೇಕಂತ ಕೆಲಸ ಮಾಡಿದ್ರ ಇವ್ರು ಒಟ್ಟ ಇದನ್ನ ಮಾಡ್ರ. ಏನಪ್ಪ ಶಿವಾನಂದ, ಅಲ್ಲ ನಿಮ್ಮ ತಂಗಿ ದೊಡ್ಡ ಮನಿ ಸೇರ್ಲೆ ತಂದ ನಾ ಇಂಥ ದೊಡ್ಡ ಮನೆ ತನ ಕರ್ಕೊಂಬಂದ್ರ ಮರೇನ ಯಾವ್ದೇ ಮಾನ ಕಳೆಯವ್ರು ನೀವು.
ಎಂಟೆಗೌಡ, ಲೇ ಎಂಟೆಗೌಡ,
ತಿಳಿದಂಗ ಆಗೈತೆ ಹುಡುಗ, ನಿಮ್ಮ ಹುಡುಗನ ಮದುವೆ ಮಾಡಿದಂಗ ಆತಿದ್ರಾಗ.
ಒಳ್ಳೆಯ ಮನೆತನಕ್ಕೆ ಕರೆದುಕೊಂಡು ಬಂದಿಯಲ್ಲೋ? ಈ ವಿಷಯ ನನಗೆ ಮೊದಲೇ ತಿಳಿಸಿದ್ದರೆ ನಿನಗೆ ಕೈ ತುಂಬ ಹಣ ಕೊಟ್ಟು ಅಲ್ಲೇ ನಿನ್ನ ಕೈ ಬಿಡ್ತಾ ಇದ್ದೆ. ಛ, ನಡೀರಿ, ಮೊದಲು ಈ ಮನೆಯಿಂದ ಹೊರಟು ಹೋಗೋಣ.
ಧರ್ಮಶಾಲಿ ಕರ್ಕೊಂಬರಪ್ಪ ಇವ, ತಪ್ಪಿ ಇಲ್ಲಿ ಕರ್ಕೊಂಬಿಡ. ನಡಿಯಪ್ಪ ಹೋಗೋಣ.
ನಡಿ ನಡಿ ಮಗಳ, ನಿಂದು ಮದುವೆ ಆತದ ನೋಡಿ, ಯಾವ ನಿನಗೆ ಹೆಣ್ಣು ಕೊಡ್ತಾನ ನೋಡಿ ಬಿಡ್ತಾನ ನಾನು. ಅಲ್ಲ ಪಾ ಶಿವಾನಂದ, ಬರೋ ಪಾಶಿ ರೂಪಾಯಿಗೆ ಮಣ್ಣು ಹಾಕಿಬಿಟ್ಟೆ ನೀ. ಇರ್ಲಿ ಬೇಡ, ನಿಂದೊಂದು ಪಾಶೆ ಫೋನ್ ಪೇ ಮಾಡಿ ನನಗೆ ಮರೇನ, ಬರ್ತಾನ ನಾನು.
ಅಪ್ಪ, ಅಣ್ಣ, ಈಗಲಾದ್ರೂ ನೀವು ಮನಸ್ಸಿಗೆ ಸಮಾಧಾನವಾಯ್ತೆ. ನನ್ನನ್ನು ಇವತ್ತು ನೋಡಲು ಬಂದವರ ಕಠೋರ ನುಡಿಗಳನ್ನು ಕೇಳಿ ನಿನಗಿರುವಳು ಒಬ್ಬಳೇ ಒಬ್ಬಳು.
ಮಗಳು ನನ್ನ ಹೊಟ್ಟೆಗೆ ತುತ್ತನ್ನ ಹಾಕೋದು ಕಷ್ಟವಾಗುತ್ತದೆ ಅಂತ ಆದಷ್ಟು ಬೇಗನೆ ನನ್ನನ್ನು ಈ ಮನೆಯಿಂದ ಹೊರಗೆ ಹಾಕಬೇಕು ಅಂತ ಆಲೋಚನೆ ಮಾಡಿದ್ಯಾ ತಾನೆ? ಹಾಗಿದ್ರೆ ಹೇಳ್ಬಿಡಪ್ಪ, ಎಲ್ಲಾದ್ರೂ ಕೂಲಿ ನಾಲಿ ಕಸ ಮುಸುರಿ ಮಾಡಿ ಆದ್ರೂ ಈ ನನ್ನ ಗೇಡು ಹೊಟ್ಟೆಯನ್ನು ತುಂಬಿಸ್ಕೊಳ್ತೀನಿ.
ತಂಗಿ ತಂಗಿ, ಯಾಕಮ್ಮ ಭೂಕಂಪವಾಗಿ ಭೂಮಿಯೇ ಬಿರದಂತೆ ಮಾತನಾಡುತ್ತಿರುವೆಲ್ಲಮ್ಮ? ಒಡ ಹುಟ್ಟಿದ ಈ ಅಣ್ಣನು ನಿನ್ನ ಮದುವೆ ಮಾಡಲು ಮುಂದಾದರೆ ತುತ್ತು ಕೂಳು ಆತನ ತಿಳಿಗೇಡು ಎಂದು ತಿಳಿದು ಮಾತನಾಡುತ್ತಿರುವೇನಮ್ಮ?
ನಿನ್ನ ಮದುವೆಯೇ ಮಹಾ ಕಷ್ಟವಾಗಿರುವಾಗ ಮತ್ತೆ ಈ ನಿನ್ನ ಕಂಡ ತುಂಡಿನ ಮಾತಿನಿಂದ ನಮ್ಮನ್ನು ತುಂಡರಿಸುವುದೇಕೆ? ಹೆಣ್ಣು ಮಗು ಬೇಕು ಎಂದು ಹತ್ತಾರು ದೇವರಿಗೆ ಹರಿಕೆ ಹೊತ್ತು ನಿನ್ನನ್ನು ಹೊಡೆದ ಅಂದಿನ ತಪ್ಪಿಗೆ ದೇವರು ಈ ರೀತಿ ಶಿಕ್ಷೆ ಕೊಡುತ್ತ. ಯಾವ ಗಳಿಗೆಯಲ್ಲಿ ಹುಟ್ಟಿದೆಯೋ ಮಹಾರಾಯರು, ಮನೆಗೆ ಬಂದ ಒಲವು ಕೂಡ ಮರಳಿ ಮನೆಗೆ. ಶಿವಾನಂದನಂತೆ ನೀನು ಒಬ್ಬ ಗಂಡು ಮಗುವಾಗಿ ಹುಟ್ಟಿದ್ದರೆ ಎಲ್ಲಿಯಾದರೂ ಕೂಲಿ ಮಾಡಿ ಹೊಟ್ಟೆ ತುಂಬಿಕೊಳ್ಳುತ್ತೆ. ಎಲ್ಲಿ ಕುಳಿತಿದ್ದೆ ನನ್ನ ಪಾಲಿನ ಮಗಳಾಗಿ? ನನ್ನ ಹೊಟ್ಟೆಯಿಂದ ಹುಟ್ಟುವಕ್ಕಿಂತ ಒಂದು ಬೀದಿ ನಾಯಿ ಹೊಟ್ಟೆಯಲ್ಲಿ ಹುಟ್ಟಿದರೆ.
ಅಪ್ಪ ಅಪ್ಪ ಅಪ್ಪ, ನಿನಗೇನು ಭೂತ ಬಡಿದುಕೊಂಡಿರೋ ಏನಪ್ಪ? ಯಾರಿಗೆ ಈ ರೀತಿ ಮಾತನಾಡುತ್ತಿರುವೆಯಪ್ಪ? ಹೂವಿಗಿಂತ ಮೃದುವಾಗಿರುವ ನನ್ನ ತಂಗಿಯ ಮನಸ್ಸಿಗೆ ಈ ರೀತಿ ಮಾತನಾಡಿ ಯಾವ ನರಕಕ್ಕೆ ಹೋಗಬೇಕೆಂದಿರುವೆಯಪ್ಪ? ಯಾವ ನರಕಕ್ಕೆ ಹೋಗಬೇಕೆಂದಿರುವೆ? ಬಡತನವೆಂಬ ಭೂತದ ಪ್ರಾರಬ್ಧವನ್ನು ಅವಳ ಮೇಲೆ ಹಾಕಿದರು ಅವಳೇನು ಮಾಡುವಳಪ್ಪ? ಹೆಣ್ಣನ್ನು ಹಳೆದಿರುವ ತಪ್ಪಿಗಾಗಿ ಹೆಣವಾದರೂ ಚಿಂತೆ ಇಲ್ಲ, ಮಗಳ ಮದುವೆ ಮಾಡುವೆನೆಂಬ ಆಸೆ ನಿನ್ನಲ್ಲಿರಬೇಕಪ್ಪ. ಇರಲಿ, ಈ ನಿನ್ನ ಭಾರವನ್ನು ನನ್ನ ತಲೆ ಮೇಲೆ ಹೊತ್ತು ನನ್ನ ತಂಗಿಗೆ ವರ ಶೋಧವಾಗುವವರೆಗೂ ಹನಿ ನೀರು ಕೂಡ ಮುಟ್ಟುವುದಿಲ್ಲವೆಂದು ನಿನ್ನ ಪಾದ ಆಣಿ ಮಾಡಿ ಹೇಳುತ್ತೇನಪ್ಪ, ಆಣಿ ಮಾಡಿ ಹೇಳುತ್ತೇನೆ. ನಾನಿದು ಬರುತ್ತೇನಮ್ಮ, ನನ್ನ ತಂಗಿಗೆ ವರ ಶೋಧವಾಗುವವರೆಗೆ ನಾನು ಮನೆ ಬರುವುದಿಲ್ಲ ತಂಗಿ, ಬರುವುದಿಲ್ಲ. ಬರ್ತೇನಮ್ಮ.
ದೈವ ಬರದ ಈ ಬರಹದಲ್ಲಿ ಸಿಲುಕಿ ನೊಂದು ಹೋದೆನ. ದೈವ ಬರದ ಈ ಬರಹದಲ್ಲಿ ಸಿಲುಕಿ ನೊಂದು ಹೋದೆನ. ಬಾರದು ಈ ನನಗಿಂದು, ಬಾರದು ಈ ನನಗಿಂದು, ಅವನಾಟ ಬಲ್ಲವರಾರು, ಏನನ್ನು ಅರಿವೆನು ನಾನು. ನಮ್ಮಾಟ ಬೇರೆ, ದೇವರಾಟ ಬೇರೆ, ನಮ್ಮಾಟ ಬೇರೆ, ದೇವರಾಟ ಬೇರೆ. ಅಲೋಕ ಎಲ್ಲಿದೆ?